ಇಡೀ ಪ್ರಪಂಚದ ಮೂಲೆ ಮೂಲೆಗೆ ಹೋದವರು ಒಂದೇ ಭಾಷೆಯನ್ನ ಮಾತನಾಡುವ ಏಕೈಕ ಸಮುದಾಯ ಎಂದರೆ ಅದು ಬಂಜಾರ ಸಮುದಾಯ ಎಂದು ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಆಯೋಜಿಸಿದ್ದ ಸಂತ ಶ್ರೀ ಸೇವಾಲಾಲ್ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ.
ಏನೇ ವಿಚಾರ ಮಾತಾಡಬೇಕಾದ್ರೆ ಆ ವಿಚಾರಗಳಲ್ಲಿ ನಾವು ಹೇಳೋದು ಒಂದೇ, ಪಂಚ ಬಂಜಾರ ಕಾಲ್ಪೋಜ ಸಭಾ ಸಕಲ ಕಚೇರಿ ಪಚಾರಿ ಲಾಖ आणि पचारी 1.25 लाख ಸಂಘ.
ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ ಮತ್ತು ಡಾಕ್ಟರ್ ಚಂದ್ರನಾಯ್ಕ ಮಾತನಾಡಿದ್ದಾರೆ.
ನಂತರ ನಮ್ಮ ಹತ್ತಿರದ ಊರಿನಲ್ಲಿ ಮದುವೆ ಆಗಿದ್ದಾರೆ. ಆಮೇಲೆ ನಮ್ಮ ಜಾತಿ ಬಗ್ಗೆ ಅವರಿಗೆ ಬಹಳ ಆದ ಅಭಿಮಾನ ಇದೆ. ಇಂಥವರು ಈ ಸರಿನಾದರೂ ಕೂಡ ಅವರು ಒಂದು ಜಾಗವನ್ನು ಗುರುತಿಸಿ ಅವರಿಂದ ಒಂದು ಮುಖಂಡರುಗಳು ಹೇಳಿ ಇಂಥ ಜಾಗದಲ್ಲಿ ಒಂದು ನಮಗೊಂದು ಸರ್ಕಲ್ ಕೊಡಿ, ಇರಲಿ, ಅದು ನಮ್ಮ ದ್ಯೋತಕ, ನಮ್ಮ ಜಾತಿಯ ದ್ಯೋತಕ, ನಮ್ಮ ಸಮಾಜದ ದ್ಯೋತಕ, ನಮ್ಮ ಸಮಾಜಕ್ಕೆ ಒಂದು ಕಿರೀಟ ಇದ್ದಂಗೆ ಈ ಊರಿಗೆ. ಹಾಗೆ ಎಲ್ಲ ಕಡೆಯಿಂದ ಕೊಟ್ಟಿದ್ದೀರಾ. ಮೊನ್ನೆ ಪಾವಗಡದ ರೋಡಲ್ಲೂ ಆಯಿತು, ಆದರೆ ನಮಗೆ ಕೇಳೋರೇ ಇಲ್ಲ. ಅದರಿಂದ ದಯವಿಟ್ಟು ನಾನು ಅವರನ್ನು ಕೇಳ್ಕೊಳ್ಳೋದು, ನಾವು ಇನ್ನೇನು ನಂದು ಬದುಕು ಕೊನೆಯಲ್ಲ, ಇದೇ ಊರಲ್ಲಿ ಇರೋ ಅಷ್ಟರಲ್ಲಿ ನಮಗೊಂದು ಸ್ಥಾಪನೆ ಮಾಡಿ ಕೊಡಿಸಿ ಅಂತ ಹೇಳಿದ್ರು.
ಈಗ ಎಲ್ಲಿಂದ ಎಲ್ಲಿವರೆಗೆ ಇದೆ ಅಲ್ಲಿವರೆಗೂ ಸಹ ಜಯಂತಿಯನ್ನ ಅತಿ ಇದರಲ್ಲಿ ಸಹ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಬಂದ್ ನಾವು ಪ್ರತಿ ವರ್ಷನೂ ಸಹ ನಾವು ಬಹಳ ಇದರಿಂದ ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಸಲ ನಾವು ಕಾರಣಕರ್ತರೆಲ್ಲ ನಮ್ಮ ಸಮಾಜದವರೆಲ್ಲ ಸೇರಿ ನಾವು ಮುಂದೆ ಮಾಡೋಣ ಅಂತೆ. ಈಗ ಸರ್ಕಾರ ವತಿಯಿಂದ ನಮ್ಮ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಸಾಹೇಬರು ಬರಬೇಕಾಗಿತ್ತು, MLA ಸಾಹೇಬರು ಕಾರಣಾಂತರ ಅವ್ರಿಗೆ ಬಂದಿಲ್ಲ. ಅವರು ಯಾವತ್ತೂ ಸಹ ನಮ್ಮ ಜನಾಂಗದ ಮೇಲೆ ತುಂಬಾ ಅಭಿಮಾನ, ಗೌರವ ಸಹ.
ಇದೇ ವೇಳೆ ಪುರುಷೋತ್ತಮ ಹಾಗೂ ಇತರ ಸಮಾಜದ ಮುಖಂಡರು, ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಗೀತಾಬಾಯಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ ಗೋವಿಂದ ನಾಯ್ಕ, ಇತರ ಪ್ರಮುಖ ಮುಖಂಡರು ಪಾಲ್ಗೊಂಡಿದ್ದರು.